TEJ PRABHU NEWSಗೆ ಸ್ವಾಗತ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ, ಸದ್ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಸದ್ಗುರುವೇ ನಮಃ. ಎಸ್ ಜೆ ಪಿ ಎನ್ ಟ್ರಸ್ಟದ ಪಾಲಿಟೆಕ್ನಿಕ್ ಕಾಲೇಜ್ ನಿಡಸೋಸಿಯಲ್ಲಿ ಮೂವತ್ತೈದು ವರ್ಷ ಸುದೀರ್ಘವಾಗಿ ಗ್ರಂಥಪಾಲಕರಾಗಿ ಆದರ್ಶತನದಿಂದ ಸೇವೆ ಸಲ್ಲಿಸಿ ದಿನಾಂಕ ಮೂವತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ವಯೋನಿವೃತ್ತಿ ಹೊಂದಿದ ಶ್ರೀ ಸುನಿಲ್ ಬಾಲಕೃಷ್ಣ ಶಿಂದೆ ಗ್ರಂಥಪಾಲಕರು ಸೇವಾ ನಿವೃತ್ತ ಗೌರವ ಸಮರ್ಪಣಾ ಕಾರ್ಯಕ್ರಮ ಭಕ್ತ ಗಣಪತಿ ಮತ್ತು ಹನುಮಾನ ಮಂದಿರದ ದಿವಂಗತ ಉಮೇಶ್ ಕತ್ತಿ ಸಭಾಭವನದಲ್ಲಿ ಯಶಸ್ವಿಯಾಗಿ ಅಂದಚಂದವಾಗಿ ನಡೆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಶಂಕರಲಿಂಗ ಮಠದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶಂಕರಲಿಂಗ ಮಠ ಸಂಕೇಶ್ವರ್ ಕರ್ವೀರ್ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಿತು. ಶಂಕರಾಚಾರ್ಯ ಮಠದ ಶ್ರೀಗಳು ಆಶೀರ್ವಚನ ನೀಡಿದರು. ಮೂವತ್ತೈದು ವರ್ಷ ಸುದೀರ್ಘವಾಗಿ ಸೇವೆ ಸಲ್ಲಿಸಿ ಇವರು ನಿವೃ ನಿವೃತ್ತಿ ಹೊಂದಿದ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇವರು ಸೇವೆಗೆ ಸೇರಿದ ದಿನಾಂಕ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ. ಸ್ವಂತ ಊರು ನಿಡಸೋಸಿ, ಈಗ ಸಂಕೇಶ್ವರನಲ್ಲಿ ನೆಲೆಸಿದ್ದಾರೆ. ಒಟ್ಟು ಮೂವತ್ತೈದು ವರ್ಷ ಸೇವೆ. ಇವರ ಕುಟುಂಬದ ಸ್- ವಿವರಣೆ: ಸೌ ಕಾಂಚನ್ ಸುನಿಲ್ ಸಿಂಧೆ ಧರ್ಮಪತ್ನಿ, ಸಂಘರ್ಷ ಸುನಿಲ್ ಸಿಂಧೆ ಹಿರಿಯ ಮಗ B E and C, Manthan Sunil Shinde B E civil ಕಿರಿಯ ಮಗ. ಈ ಎಲ್ಲವನ್ನು ಈ ಕುಟುಂಬದ ವ್ಯವಸ್ಥಿತವಾಗಿ ಮತ್ತು ಸಕ್ರಿಯವಾಗಿ ಮತ್ತು ಎಲ್ಲರಿಗೆ ಅಚ್ಚುಮೆಚ್ಚುವಾಗಿ ಈ ಒಂದು ಇವರ ಸೇವೆ ನಡೆದು ಬಂದಿದೆ. ಒಂದೇ ಸಂಸ್ಥೆಯಲ್ಲಿ, ಒಂದೇ ಕಾಲೇಜಿನಲ್ಲಿ ಇವರು ಸೇವೆ ಸಲ್ಲಿಸಿದ್ದು ವಿಶೇಷವಾಗಿರುತ್ತದೆ. ವೇದಿಕೆ ಮೇಲೆ ಉಪಸ್ಥಿತಿ ಪ್ರಥಮ ಹಾಗೂ ಒರಿಜಿನಲ್ ಯೋಗ ಗುರು ಆದಂಥ ಶ್ರೀ ಬಸವರಾಜ್ ನಾಗರಾಳೆ, ಪಿ ಡಿ ಪಾಟೀಲ್, ಸಚಿನ್ ಭೋಪ್ಳೆ ಪುರಸಭೆ ಉಪಾಧ್ಯಕ್ಷರು, ಶ್ರೀಕಾಂತ್ ಪರೇಟ್ ಮುಖಂಡರು, ಮುಖಂಡರಾದ ಅಜಿತ್ ವಾಳ್ಕೆ, ಕೃಷ್ಣ ಮಾಣಿಕರಾವ್ ಜಾಧವ್, ಕೆಂಪಣ್ಣ ತಳವಾರ್, ರಾಮಚಂದ್ರ ಮಣಿವಡ್ಡರ್, G B Sangoti, Sanjay Mendoli, S D Bagewadi, K Patil, Bhimrao Chandki, ಈ ಒಂದು ದೇವಸ್ಥಾನದ ಅಧ್ಯಕ್ಷರು ಚನ್ನಬಸಪ್ಪ ಕುಂಬಾರ್. ಕಾರ್ಯಕ್ರಮದ ನಿರೂಪಣೆ ಕಂಬಾರ್ ಸರ್ ಇವರು ಮಾಡಿದರು. ಚನ್ನಪ್ಪ ಚೌಗ್ಲ, ರಾಜು ಲಬ್ಬಿ ವಿಶೇಷವಾಗಿ ಪರಿಶ್ರಮ ಪಟ್ಟರು. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Sankeshwar.
ಯಾವ ಹಾಡು ಹಾಡಲಿ, ನಿನ್ನ ಚರಣ ಕಮಲಗಳಿಗೆ ಯಾವ ರಾಗ ನುಡಿಸಲಿ. ಹುಟ್ಟಿನಿಂದ ಬೆಳೆದು ಬಂದ ನಂಟ ಹ್ಯಾಂಗ ಮರೆಯಲಿ, ಹುಟ್ಟಿನಿಂದ ಬೆಳೆದು ಬಂದ ನಂಟ ಹ್ಯಾಂಗ ಮರೆಯಲಿ. ಇಂದು ಯಾವ ಹೆಸರಿನಿಂದ ನಿನ್ನ ಕೂಗಿ ಕರೆಯಲಿ, ನಿನ್ನ ಗುಡಿಯ ಬಾಗಿಲಲ್ಲಿ ಯಾವ ಹಾಡು ಹಾಡಲಿ.
ಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚವತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚವತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು.
ಪರಮ ಪೂಜ್ಯ ಜಗದ್ಗುರು ಸಚ್ಚಿದಾನಂದ ಅಭಿನವ ವಿದ್ಯಾನರಸಿಂಹ ಭಾರತೀ ಸ್ವಾಮಿಗಳು ಕರವೀರ್ ಮಠ ಶಂಕರಾಚಾರ್ಯ ಸಂಕೇಶ್ವರ ಇವರಿಗೆ ಶಿಂದೆ ಕುಟುಂಬದ ಪರವಾಗಿ ಹಾಗೂ ಅವರ ಎಲ್ಲ ಬಳಗದ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾರೆ. ಅದೇ ರೀತಿಯಾಗಿ ಈ ನಮ್ಮ ರಾಯಲ್ ಕಾಲೋನಿಯ ಶ್ರೀ ಭಕ್ತ ಗಣಪತಿ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕುಂಬಾರ್ ಅವರನ್ನ ಹಾಗೂ ಇನ್ನೋರ್ವ ಸದಸ್ಯರಾಗಿರ್ತಕ್ಕಂಥ ಅಜಿತ್ ವಾಳ್ಕೆ ಅವರನ್ನು ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾರೆ. ಅದರಂತೆ ಅವರ ಆತ್ಮೀಯ ಸ್ನೇಹಿತರು ಹಾಗೂ ಯೋಗ ತರಬೇತಿಯ ಗುರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಗರಾಜ್ ಸರ್ ಅವರನ್ನು ಹಾಗೂ ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪಿ ಡಿ ಪಾಟೀಲ್ ಅವರನ್ನು ಕೂಡ ಶಿಂದೆ ಕುಟುಂಬದವರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾರೆ.
ವಯೋನಿವೃತ್ತಿ ಪಾಲ್ಗೊಳ್ಳುವಂತೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತಿಸಿ, ಈ ಈಗ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ವಿದ್ಯಾ ನರಸಿಂಹ ಸ್ವಾಮೀಜಿ ಶಂಕರಾಚಾರ್ಯ ಮಠ ಸಂಕೇಶ್ವರ್ ಇವರಿಗೆ ಸುನೀಲ್ ಶಿಂದೆ ಮತ್ತು ಕಾಂಚನ್ ಶಿಂದೆ ಇವರಿಂದ ಪುಷ್ಪಾರ್ಚನೆ ಹಾಗೂ ಸತ್ಕಾರ ಸಮಾರಂಭ.
ते कपलेश्वरीचे असे आम्ही तिघ मित्र आमच्या मुलांच्या शाळेच्या निमित्त संकेश्वरला स्थायिक झालो. जवळजवळ पंचवीस ते सव्वीस वर्ष झाली आम्ही गावं सोडून संकेश्वरला मुलांच्या शिक्षणासाठी स्थायिक झालो. आणि आमची जी मुलांची शैक्षणिक मैत्री होती ती हळूहळू आमच्या परिवार मैत्रीमध्ये मिसळत गेली आणि जवळजवळ आमचे संबंध चांगले झाले. एकमेकांच्या सहकार्यात दु सुखादुखात आम्ही आजपर्यंत भागी आहोत, ह्याच्या पुढे पण राहणार. आणि आमची असं अटल मैत्री ही क्षितिजाच्या पलीकडची आहे. वयानं जरी सरकारच्या नियमानं जरी ते निवृत्त झाले असतील, ते वयानं निवृत्त झाले, सरकारच्या नियमानं निवृत्त झाले, पण ते मनानं शरीरानं निवृत्त झालेले नाहीत, समाजकार्यानं पण ते निवृत्त झालेले नाही. हा, अजून एवढी यंग आहे. निवृत्त हे प्रत्येक माणसाला निवृत्ती जीवन हे जगावं लागतं. मग निवृत्ती जीवन जगताना पाच महत्वाची सुख पाहिजे. निवृत्ती जीवन प्रत्येकाला साठ नंतर जगावं लागणारच आहे. तर त्यांचं आरोग्य, शिंदे सरांच्या आरोग्याविषयी सांगायचं झालं.
ಅದಕ್ಕೆ ಬಂದ ಕೂಡಲೇ ನಾನೇನಂದೆ, ವರಗಳು ಬಂದಿದ್ದಾರೆ, ವರ ಇನ್ನ ಮನ್ಯಾಗದಾರು ಅಥವಾ ದಂಪತಿಗಳು ಇನ್ನೂ ಇಲ್ಲೇ ಇದಾರೆ ಅಂತ ನಾವು ಸ್ವಲ್ಪ ಚೇಷ್ಟ ಮಾಡಿದ್ವಿ ಅಷ್ಟೇ. ಅದಕ್ಕಾಗಿ ಇವತ್ತಿನ ಕೇಂದ್ರ ಬಿಂದು ಅಂತ ಸುನಿಲ್ ಶಿಂದೆ ಸರು, ಅದ್ರ ಜೊತೆಗೆ ನಮ್ಮ ವೇದಿಕೆ ಅವ್ರ ಜೊತೆ ನಮ್ಮ ಪರಿಚಯ ಯಾವ ಥರ ಆತಂದ್ರೆ ನಮಗೂ ಈಗ ನೀವೆಲ್ಲ ಗುರುಗಳದರಿ ಇಲ್ಲಿ, ನಿಮ್ಮ ಜೋಡಿ ನಮ್ಗೆ ಮಾತಾಡೋಕೆ ಸಾಧ್ಯ ಇಲ್ಲ. ಈಗ ನಮ್ಮ ಮಂಜುಳಿ ಸರ್ ಫಸ್ಟ್ ಕ್ಲಾಸ್ ಮಾತಾಡಿ ಹೋಗಿದ್ದಾರೆ. ಅದಕ್ಕೆ ಕೇವಲ ಒಂದು ಎರಡು ಮಾತನಾಡಿ ನಾನು ಅಷ್ಟೇ ಹೇಳ್ತೀನಿ. ಶಿಂದೆ ಸರು ನಮಗೆ ಪರಿಚಯ ಆದಿದ್ದು ಯಾರ ಥ್ರೂ ಅಂತಂದ್ರೆ ಇಲ್ಲಿ ಸಾಯಿ ಭವನ ಮಾಲಕರಾದಂಥ ಪಿಂಟು ಅನ್ನ ಪರಿಟ್ ಅವ್ರ ಥ್ರೂ ಆಯಿತು. ಯಾಕಂತಂದ್ರೆ ಪಿಂಟು ಅನ್ನ ಪರಿಟ್ ಅವರು ನಮಗೆ ಇಲ್ಲಿ ಆಶ್ರಯ ಕೊಟ್ಟರು. ಯೋಗ ಕ್ಲಾಸ್ ಫ್ರೀ ಕ್ಲಾಸ್ ತಗೊಲಿಕ್ಕೆ ಫ್ರೀಯಾಗಿ ಹಾಲು ಕೊಟ್ರು ಅಂದ ತಕ್ಷಣ ಅವಾಗ ಶಿಂದೆ ಸುನಿಲ್ ಸರು ಅದ್ರ ಜೊತೆಗೆ ಅವರ ಮೇಡಮ್ ಕಾಂಚನಾ ಮೇಡಮ್ ಇಬ್ಬರು ಜೊತೆಯಾಗಿ ನಮ್ಮ ಯೋಗ ಕ್ಲಾಸಿಗೆ ಬರ್ತಾರೆ. ಅಂದರೆ ಇಬ್ಬರು ಇನ್ನು ಫಸ್ಟ್ ಇನ್ನಿಂಗ್ಸಿಗೆ ಮುಗಿಸಿದ್ದಾರೆ, ಈಗ ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟ್ ಆಗೋದಿದೆ.
हे कोल्हापूरकडे गाडी घेऊन जायची, त्यांनी तिकडे घेऊन गेले आणि बरोबर त्या अपघाताच्या वेळी त्यांना त्या ते गाडी पडलेली पाहून त्यांच्या मुलांना सांगितले की ही काकांची गाडी आणि गाडी थांबवा, काहीतरी आहे इथं, म्हणून त्यांनी बघितले, म्हणून त्यांनी नेऊ शकले. तर देव तारी त्याला कोण मारी म्हणतात, तशापैकी त्यांनी देवासारखे त्यावेळेला भेटले आणि त्यांनी उतरून त्या ह्याच्यामध्ये
ನಾವು ಸಮಾಜದಾಗ ಬದುಕಿ ಸಮಾಜಮುಖಿಯಾಗಿ ನಾವು ಬದುಕಲಿಕ್ಕೆ ನಮ್ಮ ಇಲಾಖೆ ಇವತ್ತ ಶಿಂದೆ ಅವ್ರು ಮಾಡಿರ್ತಕ್ಕಂಥ ಒಂದು ಕಾರ್ಯ ನಮ್ಮ ವೃತ್ತಿಯಲ್ಲಿ ಆಗಿರ್ತಕ್ಕಂಥ ಕೆಲವೊಂದು ಉದಾಹರಣೆಗಳನ್ನು ನೋಡಿದಾಗ ಬಹಳಷ್ಟು ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮ ಇದು. ಯಾಕಂದ್ರೆ ಸುನೀಲ್ ಶಿಂಧೆ ಅತ್ಯಂತ ಸಾಮಾನ್ಯ ವ್ಯಕ್ತಿಯಾಗಿ ಸಾಮಾನ್ಯ ವ್ಯಕ್ತಿಯಾಗಿ ಹುಟ್ಟಿ ನಿರಂತರ ಅರವತ್ತು ವರ್ಷಗಳವರೆಗೆ ಹಲವಾರು ಏಳು ಬೀಳುಗಳನ್ನು ಅನುಭವಿಸಿ ಇವತ್ತ ಸುನೀಲ್ ಈ ಮಟ್ಟಕ್ಕೆ ಬರಬೇಕಾದ್ರ ಕಾರಣ ಅಂದ್ರೆ ಕಾಯಕ ಯೋಗಿಗೆ ಶತಾಯುಷಿ ಬಸಗೌಡ ಅಜ್ಜಾರ್ ಕಾರಣ.
ಸೇವಾನಿವೃತ್ತಿ ಆದಕೊಂಡು ಒಂದು ಕಾರ್ಯಕ್ರಮ ಕೊಂಡಿದ್ದಾರೆ, ಒಳ್ಳೆಯ ಕಾರ್ಯಕ್ರಮ. ಇವತ್ತು ತ್ರಯೋದಶಿ ಮಹಾ ಅಂತ ಇವತ್ತು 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 ಮುಹೂರ್ತ ಅತಿ ಉತ್ತ ಒಳ್ಳೆಯ ಉತ್ತಮ ಮುಹೂರ್ತ ಇವತ್ತು. ಇವತ್ತು ಇವತ್ತು ಹೆಸರು ಅದೇ ಹೆಸರು ಸುಸಿದ್ಧ ದೋಷ ಸುಸಿದ್ಧ ಒಳ್ಳೆಯ ಅಂತ ಒಂದು ಒಳ್ಳೆಯ ಇವತ್ತು ತಿಥಿ ತ್ರಯೋದಶಿ. ಈ ಪಾವನ ಪಾವನ ಒಂದು ಮುಹೂರ್ತದಲ್ಲಿ ಈ ಕಾರ್ಯಕ್ರಮ ಇಟ್ಟಿದ್ದಾರೆ. ಅವರು ಇವತ್ತು ಸೇವಾನಿವೃತ್ತಿ ಆದಕೊಂಡು ಆ ನಿಮಿತ್ತವಾಗಿ ಸತ್ಕಾರ ಮಾಡ್ತಾ ಇದ್ದಾರೆ. ಒಳ್ಳೆಯ ಒಳ್ಳೆಯದು. ಸೇವಾನಿವೃತ್ತಿ ಅಂದರೆ ಏನು? ಅಲ್ಲಿಂದ ಬೇರೆ ಕಾಯಿನ ಬಿದ್ದರೆ ಆದರೆ ಅಷ್ಟು ಆಯ್ತು, ಅವರಿಂದ ಇನ್ನೊಂದು ಸೇವಾ ಶುರು ಆಗೋದಿಲ್ಲ ಇನ್ನು ಮುಂದೆ. ಈಗ ಶುರುವಾದ ಸೇವಾ ಸೇವಾ ಈ ಮುಂದಿನ ಆಯುಷ್ಯ ಅವರಿಗೆ ಸಮಾಜ ಸೇವೆ ಆಗಲಿ, ದೇವ ಸೇವೆ ಆಗಲಿ ಮಾಡುವಂಥ ಒಂದು ಒಳ್ಳೆಯ ಅವಕಾಶ ನಿಮ್ಮ ಕೊಟ್ಟಿದ್ದಾನೆ ಪರಮೇಶ್ವರ ಪರಮಾತ್ಮ ಗಣಪತಿ. ಅವರಿಗೆ ಒಳ್ಳೆಯ ಆರೋಗ್ಯ, ಎಲ್ಲ ಕುಟುಂಬದವರಿಗೆ ಒಳ್ಳೆಯ ಸೌಖ್ಯ, ನೆಮ್ಮದಿ ಕೊಟ್ಟು ಪರಮಾತ್ಮ ಅವರಿಗೆ ಒಳ್ಳೆಯ ಒಂದು ಉತ್ತಮ ಆಯುಷ್ಯ ಸಿಗೋದು ನಾವು ಪ್ರಾರ್ಥನೆ ಮಾಡ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರ ನಮಃ ಪಾರ್ವತಿ ಪದೇ ಹರ ಹರ ಮಹಾದೇವ.
ಟ್ರಸ್ಟ್ ಪಾಲಿಟೆಕ್ನಿಕ್ ನಿಡಸೋಶಿಯಲ್ಲಿ ಸುದೀರ್ಘವಾಗಿ ಮೂವತ್ತೈದು ವರ್ಷಗಳ ಕಾಲ ಗ್ರಂಥಪಾಲಕರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವ ಸಲ್ಲಿಸಿರುವ ಹಾಗೂ ನಮ್ಮ ಆತ್ಮೀಯರಾಗಿರುವಂಥ ಶಿಂದೆ ಸರ್ ಅವರ ಸೇವಾ ನಿವೃತ್ತಿಯ ಕುರಿತು ಇವತ್ತು ಎಲ್ಲರೂ ಏನಪ್ಪ ಅಂದ್ರೆ ನಾವಿಲ್ಲಿ ಸೇರಿದ್ದೇವೆ. ನನಗೆ ಸುಮಾರು ಒಂದು ನಾಲ್ಕೈದು ದಿನಗಳ ಹಿಂದೆ ಶಿಂದೆ ಸರ್ ಅವ್ರ ಕುರಿತಾಗಿ ಒಬ್ರು ನನಗೆ ದುಂಡಪ್ಪಣ್ಣ ವಾಳ್ಕಿ ಅವ್ರು ಫೋನ್ ಮಾಡಿದ್ರು, ಸರ ಹಿಂಗ ಶಿಂದೆ ಸರ್ ಅವರ ರಿಟೈರ್ಮೆಂಟ್ ಆಗಿದೆ, ಅವ್ರದ್ದೊಂದು ಕಾರ್ಯಕ್ರಮವನ್ನು ನಾವು ಮಾಡ್ಬೇಕಂತ ಹಮ್ಮಿಕೊಂಡು ಬೇಕಂತ ಹೇಳಿದ್ರು. ಅದಕ್ಕೆ ನಾ ಏನಂದೆ ಅವ್ರಿಗೆ, ಶಿಂದೆ ಸರ್ ಅದ ಅದೇನ್ರಿ ನೀವೇನೋ ಸುಳ್ಳು ಹೇಳಾಕತ್ತೀರಿ ಅಂತಂದೆ. ಅವ್ರೇನಪ್ಪ ಅಂದ್ರೆ ನನಕ್ಕಿಂತ ಚಿಕ್ಕ ವಯಸ್ಸಿನಲ್ಲಿ ಅಂದ್ರೆ ಅರವತ್ತು ವರ್ಷ ಅವ್ರಿಗೆ ಮುಗಿದವಂದ್ರೆ ಯಾರೂ ನಂಬುದಿಲ್ಲ ನೋಡ್ರಿ. ಅವರಲ್ಲಿ ಇರ್ತಕ್ಕಂಥ ಒಂದು ಹಸನ್ಮುಖಿ ಕಾರ್ಯ, ಅವರಲ್ಲಿ ಇರ್ತಕ್ಕಂಥ ಒಂದು ಇದ ಅವ್ರಿಗೆ ನೀವು ಯಾರನ್ನ ಕೇಳ್ರಿ, ನೀವು ಶಿಂದೆ ಸರ್ಗೆ ಅರವತ್ತು ವರ್ಷ ಆಗಿದ್ದು ಮೂವತ್ತೈದು ವರ್ಷಗಳ ಕಾಲ ಒಂದು ಸಂಸ್ಥೆಯಲ್ಲಿ ನೌಕರಿ ಮಾಡೋದಂದ್ರೆ ಅದೇನ ಹಗರ ಮಾತಲ್ಲ. ಯಾವುದೇ ಒಂದು ಸರ್ಕಾರಿ ಬೇರೆ ಒಂದು ಕೆಲಸಗಳಲ್ಲಿ ನಾವು ಮಾಡ್ಬೋದು, ಆದ್ರೆ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಮಗೆ ಏನ್ ಮಾಡ್ತಾರಂದ್ರೆ ಅವ್ರ ಒಂದು ಕಬ್ಬು ಹೆಂಗಿರ್ತದಲ್ಲ, ಆ ಕಬ್ಬದ ಗಾಣತ್ತಿನ ಕಬ್ಬನ್ನ ಹಾಕಿದ ಬಳಿಕ ಅದನ್ನೆಲ್ಲ ತೆಗೆದ ಆ ಸಿಪ್ಪಿ ನೋಡ್ಬೇಕ್ರಿ ನೀವು ಹೆಂಗಿರ್ತದ ಅದು ಸಿಪ್ಪಿ. ಆ ತರನಾಗ ಆ ತರನಾಗ ಎಲ್ಲಾ ಮಾಡಿದ್ರು ಅವ್ರು ನೋಡ್ರಿ ಆ ಸಿಪ್ಪಿ ಇಲ್ಲ, ಆ ಸಿವಿಯನ್ನ ಸವಿಜಯನ ಗತಿ ಕೂತಾರ. ಅವರ ಒಂದು ಸೇವೆ ಏನಪ್ಪಾ ಅಂದ್ರ ಅಮೋಘ.